ಎಲ್ಲರಿಗೂ ನಮಸ್ಕಾರ. ಇಂದಿನ ಜಗದ ಜೀವನದ ಪಯಣ ಯಾವ ರೀತಿ ಸಾಗುತ್ತಿದೆ ಎನ್ನುವುದನ್ನು ಒಬ್ಬ ಮಹಾತ್ಮರು ತಮ್ಮ ಹಿತನುಡಿಯಲ್ಲಿ ತಿಳಿಸುತ್ತಾರೆ. ಬನ್ನಿ ಕೇಳೋಣ. ಊಟ ಮಾಡಿದವರನ್ನು ಊಟ ಮಾಡಿಸಲು ಓಡಾಡುವುದು ಜಗತ್ತು, ಹಸಿದು ಬೀದಿಗೆ ಬಿದ್ದ ವ್ಯಕ್ತಿಯತ್ತಲ್ಲ. ಗದ್ದಲ ದಂಗೆವಿದ್ದತ್ತ ನೋಡುವುದು ಜಗತ್ತು, ತಣ್ಣಗೆ ಕುಳಿತವರತ್ತಲ್ಲ. ಜನಿಸುವಾಗ, ಬೆಳೆವಾಗ, ಓದುವಾಗ, ವಿದೇಶಕ್ಕೆ ಹಾರುವಾಗ ಹಣ ಸುರಿಸಿಕೊಳ್ಳುವ, ಹಣ ಕಸಿದುಕೊಳ್ಳುವ, ಖರ್ಚು ಮಾಡಿಸುವ ಮಗನ ಹೊಗಳುತ್ತಾರೆ ತಂದೆ ತಾಯಿಗಳು. ಮನೆಯಲ್ಲಿ ಮೈಮುರಿದು ದುಡಿದು ಗಳಿಸಿ ಬೆಳೆಸಿ ಉಣಿಸಿ ತಿನಿಸಿ ಕಾಲನೊತ್ತಿ ಮಲಗಿಸುವ ಕೃಷಿಕ ಮಗನತ್ತಲ್ಲ. ನೀತಿ ಪ್ರೀತಿ ಶುದ್ಧ ಚಾರಿತ್ರ್ಯ ಉಳ್ಳವರ ಬೆನ್ನಿಗೆ ಬೀಳದ ಜಗತ್ತು, ತಿನಿಸಿ ಕುಡಿಸಿ ಕುಣಿಯಲ್ಲಿ ಕೂಡ್ರಿಸುವ ಉಢಾಳರ ಬೆನ್ನು ಹತ್ತಿದೆಯಲ್ಲ, ಹತ್ತಿದೆಯಲ್ಲ, ಹತ್ತಿದೆಯಲ್ಲ. ಶರಣ ಶರಣಾರ್ಥಿಗಳು.